Kantara Chapter one ಟ್ರೇಲರ್ಗೆ YouTube ಫುಲ್ ಶೇಕ್.
ಕಾಂತಾರದವರು ನಮ್ಮ ಬಂದರಿನಲ್ಲಿ ವ್ಯಾಪಾರಕ್ಕಿಳಿದಿದ್ದಾರೆ.
ರಾಜಮೌಳಿಗಿಂತ ಒಂದು ಕೈ ಮೇಲೆ ಕಾಂತಾರ ದೃಶ್ಯ ವೈಭವಕ್ಕೆ ಫ್ಯಾನ್ಸ್ ಫಿದಾ.
ಕಾಂತಾರದವರು ನಮ್ಮ ಬಂದರಿನಲ್ಲಿ ವ್ಯಾಪಾರ ಕಾಂತಾರದವರು ನಮ್ಮ ಬಂದರಿನಲ್ಲಿ ವ್ಯಾಪಾರಕ್ಕಿಳಿದಿದ್ದಾರೆ.
ಹತ್ತು ನಿಮಿಷದಲ್ಲೇ ಮೂರು ಲಕ್ಷ ವೀಕ್ಷಣೆ, ಸೋಷಿಯಲ್ ಮೀಡಿಯಾ ಸ್ಟ್ರಕ್.
ಕಾಂತಾರದವರು ನಮ್ಮ ಬಂದರಿನಲ್ಲಿ ವ್ಯಾಪಾರಕ್ಕಿಳಿದಿದ್ದಾರೆ.
ಅತ್ಯುತ್ತಮ ಕಥೆ, ವಿಎಫ್ಎಕ್ಸ್, ಒಂದೊಂದು ಫ್ರೇಮ್ನ ಅಚ್ಚುಕಟ್ಟುತನ, ಎಲ್ಲಿಯೂ ರಾಜಿ ಇಲ್ಲದೆ ಸಿನಿಮಾವನ್ನ ಮಾಡಿರೋ ಬಗೆ ನೋಡಿದ್ರೆ ತೆಲುಗಿನ ರಾಜಮೌಳಿ ಸಿನಿಮಾ ಬಳಿಕ ಕನ್ನಡದಲ್ಲಿ ಅದ್ಭುತ ದೃಶ್ಯ ಕಾವ್ಯ ಹೊಂದಿದ ಸಿನಿಮಾ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹೌದು, ಹೊಂಬಾಳೆ ಫಿಲ್ಮ್ಸ್ನ ವಿಜಯ್ ಕಿರಗಂದೂರು ನಿರ್ಮಾಣದಲ್ಲಿ ರಿಷಬ್ ಶೆಟ್ಟಿ ನಟಿಸಿ ನಿರ್ದೇಶಿಸಿರುವ Kantara Chapter one trailer ಬಿಡುಗಡೆಯಾಗಿದೆ. ಕನ್ನಡಿಗರು ಸೇರಿದಂತೆ ಅಪಾರ ಸಂಖ್ಯೆ ಭಾರತೀಯ ಚಿತ್ರ ಪ್ರೇಮಿಗಳ ಮನಸ್ಸು ಗೆದ್ದಿದೆ. ನಿರ್ದೇಶಕ ರಾಜಮೌಳಿ ನಂತರ ದೃಶ್ಯ ವೈಭವ ಕಟ್ಟಿಕೊಡುವಲ್ಲಿ ರಿಷಬ್ ಶೆಟ್ಟಿ ಯಶಸ್ವಿಯಾಗಿದ್ದಾರೆ. ಟ್ರೇಲರ್ ನೋಡಿದ ಪ್ರೇಕ್ಷಕರು ಸಿನಿಮಾ ನೋಡೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಹೌದು, ಹೊಂಬಾಳೆ ಫಿಲ್ಮ್ಸ್ ಯೂಟ್ಯೂಬ್ ಚಾನೆಲ್ನಲ್ಲಿ ಬಿಡುಗಡೆಯಾದ ಸಿನಿಮಾದ ಟ್ರೇಲರ್ ನೋಡಿದವರು ಮತ್ತೆ ಮತ್ತೆ ಟ್ರೇಲರ್ ನೋಡ್ತಿದ್ದಾರೆ. ಪ್ರತಿ ಸೀನ್ಗಳಲ್ಲೂ ಅದ್ದೂರಿತನ ಕಾಣಿಸುತ್ತೆ. ಮೇಕಿಂಗ್ ನೋಡಿದ ಮೇಲಂತೂ ಇಡೀ ಚಿತ್ರತಂಡದ ಡೆಡಿಕೇಶನ್ ಕಾಣಿಸುತ್ತೆ. ಇದರಲ್ಲಿ ರಿಷಬ್ ಶೆಟ್ಟಿ ಕಟ್ಟು ಮಸ್ತಾದ ಬಾಡಿ ಹೊಂದಿದ್ದಾರೆ. ಉದ್ದ ಕೂದಲಿನ ಅವರ ಹುರಿಗಟ್ಟಿದ ದೇಹ ಪ್ರೇಕ್ಷಕರಿಗೆ ಇಷ್ಟವಾಗಿದೆ. ಈ ಸಿನಿಮಾ ಕಮರ್ಷಿಯಲ್ ಹಿಟ್ ಆಗೋದ್ರಲ್ಲಿ ಅನುಮಾನವೇ ಇಲ್ಲ ಅನ್ನೋ ಮಾತುಗಳು ಚಿತ್ರರಂಗದ ವಲಯದಲ್ಲಿ ಕೇಳಿ ಬರ್ತಿದೆ. ಕೆಲವರಂತೂ ದಿಗ್ಗಜ ನಿರ್ದೇಶಕರ ಸಿನಿಮಾಗಳನ್ನ ಕನ್ನಡದ Kantara Chapter one cinema ಮೀರಿಸಲಿದೆ ಅಂತ ಹಾರೈಸಿದ್ದಾರೆ. ಜೊತೆಗೆ ಚಿತ್ರತಂಡದವರ ಶ್ರಮವನ್ನ ಶ್ಲಾಘಿಸಿದ್ದಾರೆ. ಉಡುಪಿ ಭಾಗದಲ್ಲಿ ದೊಡ್ಡ ದೊಡ್ಡ ಸೆಟ್ಗಳಲ್ಲಿ ಸಿನಿಮಾವನ್ನ ಚಿತ್ರೀಕರಿಸಲಾಗಿದೆ. ಟ್ರೇಲರ್ನಲ್ಲಿ ಕರಾವಳಿ ದೈವ, ಕಲೆ, ಸಂಸ್ಕೃತಿಯ ಝಲಕ್. ಪರಶುರಾಮನ ಅವತಾರದಲ್ಲಿ ರಿಷಬ್ ಶೆಟ್ಟಿ ಅಬ್ಬಬ್ಬಾ ಎಂದ fans. Trailer launch digital link ಮೂಲಕ ರಿಲೀಸ್. ಟ್ರೇಲರ್ನಲ್ಲಿ ಕರಾವಳಿಯ ದೈವ, ಕಲೆ, ಸಂಸ್ಕೃತಿಯ ಝಲಕ್ ನೀಡಲಾಗಿದ್ದು, ಈ ಹಿಂದೆ ಅದ್ಭುತ ನಟನೆ ಮೂಲಕ ಪ್ರೇಕ್ಷಕರು ನಿಬ್ಬೆರಗಾಗುವಂತೆ ಮಾಡಿದ್ದ ರಿಷಬ್ ಶೆಟ್ಟಿ ಇದೀಗ ಪರಶುರಾಮನ ಅವತಾರದಲ್ಲಿ ಮಿಂಚೋಕೆ ರೆಡಿಯಾಗಿದ್ದಾರೆ. ಇನ್ನು ಹೃತಿಕ್ ರೋಷನ್ ಹಿಂದಿ ವರ್ಷನ್ ಅನ್ನ ರಿಲೀಸ್ ಮಾಡಿದ್ರೆ ತೆಲುಗು ವರ್ಷನ್ ಅನ್ನ ಪ್ರಭಾಸ್, ತಮಿಳು ವರ್ಷನ್ ಅನ್ನ ಶಿವಕಾರ್ತಿಕೇಯನ್ ಹಾಗೂ ನಟ ಪೃಥ್ವಿರಾಜ್ ಸುಕುಮಾರ್ ಮಲಯಾಳಂ ವರ್ಷನ್ ಅನ್ನ ರಿಲೀಸ್ ಮಾಡಲಿದ್ದಾರೆ. ಕನ್ನಡ ಟ್ರೇಲರ್ ಅನ್ನ ಕನ್ನಡ ಜನತೆಯೇ ಬಿಡುಗಡೆ ಮಾಡಿದ್ದಾರೆ. ಅದಕ್ಕಾಗಿ ಚಿತ್ರತಂಡ ನೀಡಿದ್ದ ಡಿಜಿಟಲ್ ಲಿಂಕ್ ಬಳಸಿ ಕಾರ್ಡ್ ಪಡೆದು ರಿಲೀಸ್ ಮಾಡಲಾಗಿದೆ. ದಂತಕಥೆ ಎಂದು ಆರಂಭವಾಗುವ ಟ್ರೇಲರ್ನಲ್ಲಿ ಕಾಂತಾರ ಜನರ ಮೇಲಿನ ದೌರ್ಜನ್ಯ, ಧರ್ಮ ಅಧರ್ಮ ಹಾದಿ ಮಧ್ಯೆ ಧರ್ಮ ಮೆಟ್ಟಿ ನಿಲ್ಲುವ ನಾಯಕ, ಅರಸನ ಮನೆಯ ನಾಯಕಿಯನ್ನ ಮನಸೋಲುವ ರಿಷಬ್ ಶೆಟ್ಟಿಯ ಕಥೆ ಇದರಲ್ಲಿದೆ.
ಕಾಡಬೆಂಕಿ ಹಾಡು ಗುನುಗುವಂತಿದ್ದು ಬ್ಯಾಕ್ಗ್ರೌಂಡ್ ಸಂಗೀತ ಸಖತ್ ಸೌಂಡ್ ಮಾಡ್ತಾ ಇದೆ. ಈ ನೆಲದ ಕಥೆಯನ್ನ ವಿಭಿನ್ನ ಬಗೆಯಲ್ಲಿ ಹೇಳ ಹೊರಟ ಚಿತ್ರತಂಡಕ್ಕೆ ನಾಡಿನ ಜನರು ಶಬಾಷ್ಗಿರಿ ಕೊಡ್ತಿದ್ದಾರೆ. ಇದಿಷ್ಟು ಟ್ರೇಲರ್ ನೋಡಿದವರು ಹೇಳ್ತಾ ಇರುವ ಮಾತು. ಚಿತ್ರದಲ್ಲಿ ಯಾರೆಲ್ಲ ನಟಿಸಿದ್ದಾರೆ ಎಂಬ ಸಣ್ಣ ಸುಳಿವು ಸಹ ಬಿಟ್ಟಿರಲಿಲ್ಲ. ಇದೀಗ ಟ್ರೇಲರ್ನಲ್ಲಿ ದೊಡ್ಡ ತಾರಾಗಣವೇ ಇರೋದಂತೂ ಪಕ್ಕಾ ಆಗಿದೆ. ಒಟ್ಟಾರೆ ಟ್ರೇಲರ್ ಮೂಲಕ ಯೂಟ್ಯೂಬ್ ಶೇಕ್ ಮಾಡಿರುವ ಕಾಂತಾರ ದೊಡ್ಡ ಪರದೆ ಮೇಲೆ ಧೂಳೆಬ್ಬಿಸಿ ಬಾಕ್ಸ್ ಆಫೀಸ್ ಧೂಳಿಪಟ ಆಗೋದಂತೂ no doubt. Varun M, Speed Filmy Suddi, Bengaluru.